ಇದು ಹರಕೆ ಕಟ್ತಾರೆ ಇಲ್ಲಿ, ಅದೇ ಒಂದು ವಿಶೇಷ.
ಬಿಳಿ ಹೂ ಬಂದರೆ ನಿಮ್ಮ ಕೆಲಸ ಆಗ್ತದೆ ಅಂತ, ಕೆಂಪು ಹೂ ಬಂದರೆ ಆಗೋದಿಲ್ಲ ಅಂತ. ಈಗ ಬಿಳಿ ಹೂ ಬಂತು, ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗ್ತದೆ.
ನಮಸ್ಕಾರ ವೀಕ್ಷಕರೇ, Masala Chai Media ಗೆ ಸ್ವಾಗತ. ಇದು ವಿನಯ್ ಮಾತಾಡ್ತಿರೋದು. ನಾವು ಇರೋದು ಸಿರ್ಸಿ ಹತ್ರ ಯಲ್ಲಾಪುರ ಅಂತ ಒಂದಿದೆ. ಯಲ್ಲಾಪುರದಿಂದ ಒಂದು 13 ಕಿಲೋಮೀಟರ್ ಚಂದುಗುಳಿ ಅಂತ ಒಂದು ಊರು. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಈ ಊರಿನ ಒಂದು ಕಾಡಿನ ಮಧ್ಯೆನೇ ಇರುವಂತ ಒಂದು ಹಚ್ಚ ಹಸಿರಿನ ಮಳೆ, ಈಗಷ್ಟೇ ಮಳೆಗಾಲ ಶುರುವಾಗಿರೋದ್ರಿಂದ ನಮಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಪ್ರಕೃತಿಯ ಮಡಿಲಲ್ಲಿರುವ ಒಂದು 400-500 ವರ್ಷಗಳ ಇತಿಹಾಸ ಇರುವ ಸಿದ್ಧಿ ವಿನಾಯಕ ಅಂದ್ರೆ ಘಂಟೆ ಗಣಪತಿ ಅಂತಾನೆ ಈ ದೇವಸ್ಥಾನ ತುಂಬಾನೇ ಇಲ್ಲಿ ಫೇಮಸ್ ಆಗಿರುವಂಥದ್ದು.
ಇಲ್ಲಿ ಹುಬ್ಳಿಯಿಂದ ಈ ಗಂಟೆ ಗಣೇಶ ಬಂದೀನಿ ಸರ್.
ಓಕೆ,
ಮುಂದೆ ಮಾಗೋಡಿ ಫಾಲ್ಸು, ವಿಭೂತಿ ಫಾಲ್ಸು, ಮುರುಡೇಶ್ವರ, ಹಂಪಿ, ಹಿಂಗೆ ಹಂಪಿಗೆ ಹೋಗ್ಬೇಕು ರೀ.
ಹಾಂ ಹಾಂ, ಸಿಕ್ಕಾಪಟ್ಟೆ ಎಲ್ಲ ಕಡೆಯಿಂದನೂ ಈ ದೇವಸ್ಥಾನಕ್ಕೆ ಬರ್ತಾರೆ. ಒಂಥರ ಪ್ರಸಿದ್ಧಿಯಾಗಿರುವಂಥ ದೇವಸ್ಥಾನ ಇದು. ನಮಸ್ಕಾರ, ಏನು ವಿಶೇಷವಾಗಿ ಪೂಜೆಗೆ ಇಲ್ಲಿ ಏನು ತೊಗೊಂಡೋಗ್ತಾರೆ?
ಇಲ್ಲಿ ಹೂವು, ಹಣ್ಣು, ಕಾಯಿ, ಗರಿಕೆ, ಹಣ್ಣು ಎಲ್ಲ ತೊಗೊಂಡು ಹೋಗ್ತಾರೆ.
ಹಾಂ ಹಾಂ, ಇನ್ನೊಂದು ಬಿಟ್ಬಿಟ್ರಿ ನೀವು, ಮೇನ್ ಇಂಪಾರ್ಟೆಂಟು. ಹಾಂ,
ಗಂಟೆನೂ ತೊಗೊಂಡು ಹೋಗ್ತಾರೆ. ಅವ್ರ ಹರಕೆ ತೀರಿದಾದ ಮೇಲೆ ಗಂಟೆ ತೊಗೊಂಡು ಹೋಗ್ತಾರೆ.
ಗಂಟೆ ಕೊಡುವಂಥ ಪದ್ಧತಿ ಇದೆಯಾ ಇಲ್ಲಿ ವಿಶೇಷವಾಗಿ?
ಹಾಂ, ಪದ್ಧತಿ.
ಇದು ಹರಕೆ ಕಟ್ತಾರೆ ಇಲ್ಲಿ, ಅದೇ ಒಂದು ವಿಶೇಷ. ಬನ್ನಿ, ತಡ ಮಾಡೋದ್ಯಾಕೆ, ದೇವಸ್ಥಾನದ ಒಳಗಡೆ ಹೋಗಿ ಅದ್ರ ಬಗ್ಗೆ ಇನ್ನಷ್ಟು ತಿಳ್ಕೊಂಬರೋಣ. ಭಕ್ತಾದಿಗಳಲ್ಲಿ ಒಂದು ವಿನಂತಿ ಏನಂತ ಹೇಳಿದ್ರೆ, ಮಧ್ಯಾಹ್ನ 1:30ರಿಂದ 4 ಗಂಟೆವರೆಗೂ ಯಾವುದೇ ಹಣ್ಣು ಕಾಯಿ ಇತರೆ ಸೇವೆಗಳು ಇರುವುದಿಲ್ಲ. ಬನ್ನಿ, ಎಂಟ್ರಿ ಈ ರೀತಿ ಇದೆ, ಒಳಗೆ ಹೋಗ್ಬೋದು. ಈ ಥರ ಉತ್ತರ ಕನ್ನಡ ಈ ಕಡೆ ಎಲ್ಲ ನಾವು ದೇವಸ್ಥಾನಗಳು ನೋಡ್ಬೋದು. ಒಳಗಡೆ ಎಷ್ಟು ಚೆನ್ನಾಗಿ ಇರುತ್ತೆ ದೇವಸ್ಥಾನಗಳು ಅಂತ ಹೇಳಿದ್ರೆ, ಜನಗಳು ಅಷ್ಟೇ ತುಂಬಾನೇ ಇದ್ದಾರೆ ಇಲ್ಲಿ ನೋಡ್ಬೋದು. ಇವತ್ತು ಗಂಟೆಗಳೆಲ್ಲ ಆಲ್ರೆಡಿ ಇಲ್ಲೆಲ್ಲ ಕಟ್ಟಿದ್ದಾರೆ ನೋಡಿ. ದೇವಸ್ಥಾನದ ಸುತ್ತಲೂ ಆಲ್ರೆಡಿ ಗಂಟೆನ ಹರಕೆ ಸಲ್ಲಿಸಿರೋರು ಇಟ್ಟಿದ್ದಾರೆ. ಇಲ್ಲೊಂದು ಬಾವಿ ಇದೆ ನೋಡ್ಬೋದು.
ಬೆಳೆಗೆ ಬಂದರೆ ನಿಮ್ಮ ಕೆಲಸ ಆಗ್ತದೆ ಅಂತ, ಕೆಂಪು ಹೂ ಬಂದರೆ ಆಗೋದಿಲ್ಲ ಅಂತ. ಈಗ ಬೆಳೆಗೆ ಬಂತು, ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗ್ತದೆ. ಗೋವಿನ ಜೋಳ ಬೇಡ, ಭತ್ತದ ಬೆಳೆಯನ್ನು ಬೆಳೆದ್ರೆ ನಿಮ್ಗೆ ಚೆನ್ನಾಗಾಗ್ತದೆ. ಮುಂದೆ ಬೆಳೆ ಬಂದ ನಂತರ 5-6 kg ಅಕ್ಕಿಯನ್ನು ದೇವರ ನೈವೇದ್ಯಕ್ಕೆ ಸಮರ್ಪಣೆ ಮಾಡಿ ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗ್ತದೆ, ಕಾರ್ಯ ಸಿದ್ಧಿ ಆಗ್ತದೆ, ಒಳ್ಳೆಯದಾಗ್ತದೆ, ಲಾಭ ಆಗ್ತದೆ. ಯಾವುದೇ ಬೆಳೆಗೆ ರೋಗ ರುಜಿನಗಳು ಬರುವುದಿಲ್ಲ.
ಫೋನ್ ನಂಬರ್ ಮತ್ತು ಅಡ್ರೆಸ್ ಕಂಪ್ಲೀಟ್ಲಿ ನಿಮ್ಗೆ ಇಲ್ಲಿದೆ, ನೋಡ್ಬೋದು. ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ, ಚಂದುಗುಳಿ, ಯಲ್ಲಾಪುರ ತಾಲೂಕು ಬರುತ್ತೆ ಇದು. ಬಿಳಿ ಹೂವು ಕೆಂಪು ಹೂವು ಅಂತ ಒಂದು ಎಲೆನಲ್ಲಿ ಸುತ್ತಿ ಅದರೊಳಗೆ ಹಾಕಿರ್ತಾರೆ. ಯಾರೆಲ್ಲ ಭಕ್ತಾದಿಗಳು ಅವರು ಕಷ್ಟ ಕಾರ್ಪಣ್ಯನ ಬಂದು ಇಲ್ಲಿ ಬೇಡ್ಕೊಂಡಾಗ ಅದು ಈಡೇರುತ್ತಾ ಇಲ್ವಾ ಅಂತ ಕೇಳಿದಾಗ ಇಲ್ಲಿನ ಪುರೋಹಿತರು ಅದರೊಳಗಡೆ ಆ ಬಿಂದಿಗೆ ಒಳಗೆ ಕೈ ಹಾಕಿ ತಗೋತಾರೆ. ಬಿಳಿ ಹೂವು ಬಂದರೆ ಅವರಿಗೆ ಫಲ ಆಗಿದೆ ಅಂತ, ಕೆಂಪು ಹೂವು ಬಂದರೆ ಸದ್ಯಕ್ಕೆ ಆಗೋದಿಲ್ಲ ಅನ್ನೋ ಥರ. ಸೊ ಹಂಗಾಗಿ ಎಲ್ಲ ಭಕ್ತಾದಿಗಳು ಅಲ್ಲಿ ಅದನ್ನು ನಿಂತ್ಕೊಂಡು ಅವರ ಒಂದು ಬೇಡಿಕೆಗಳನ್ನ ಕೇಳ್ಕೊತಾ ಇದ್ದಾರೆ.
ನಮ್ಮದು ಇದು ಸಿದ್ಧಿವಿನಾಯಕ ದೇವಸ್ಥಾನ, ಯಲ್ಲಾಪುರದಿಂದ 15 ಕಿಲೋಮೀಟ್ರಿಗೆ ಘಂಟೆ ಗಣಪತಿ ಅಥವಾ ಸಿದ್ಧಿವಿನಾಯಕ ದೇವಸ್ಥಾನ ಅಂತ ಚಂದಗುಳಿ ಅನ್ನುವಂತಹ ಕ್ಷೇತ್ರದಲ್ಲಿ ಬರ್ತದೆ.
Okay
ಅದೇ ರೀತಿಯಾಗಿ ಈ ದೇವಸ್ಥಾನದ ವಿಶೇಷ ಅಂದರೆ ಘಂಟೆ ಗಣಪತಿ ಅನ್ನುವಂತಹದ್ದು ಘಂಟೆ ಅರ್ಪಣೆ ಮಾಡೋದ್ರಿಂದ ಬಂದಿದ್ದು. ವಿಶೇಷವಾಗಿ ದೇವರಿಗಿರುವ ಹೆಸರು ಸಿದ್ಧಿವಿನಾಯಕ ಅಂತ.
okay
ಸಿದ್ಧಿ ಆದ ನಂತರದಲ್ಲಿ ಆ ಘಂಟೆಯನ್ನು ಏನು ಹರಕೆ ಮಾಡ್ಕೊಳ್ತಾರೋ ಅದಕ್ಕೋಸ್ಕರವಾಗಿ ಘಂಟೆಯನ್ನು ತಂದುಕೊಡೋದಕ್ಕೆ ಘಂಟೆ ಗಣಪತಿ ಅನ್ನುವಂತಹ ಪ್ರತೀತಿ ಬಂತು. ಅದೇ ರೀತಿಯಾಗಿ ಇದಕ್ಕೂ ಪೂರ್ವದಲ್ಲಿ ಕಥೆಯನ್ನು ಹೇಳುವುದಾದರೆ, ಒಂದು ಕಾಲದಲ್ಲಿ ರಾಜರ ಅಂದರೆ ಈ ಕದಂಬರ ಅರಸರ ಕಾಲದಲ್ಲಿ ಅರಸಪ್ಪ ನಾಯಕ ಅಂತ ಒಬ್ಬರು ಇರ್ತಾರೆ.
okay
ಅವರ ಮಗನಿಗೆ ಸ್ಪಷ್ಟವಾಗಿ ಮಾತು ಬರುತ್ತಿಲ್ಲ. ಆ ಮಾತುಗೋಸ್ಕರವಾಗಿ ಹೀಗೆ ಸದನದಲ್ಲಿ ಚರ್ಚೆ ಆಗಬೇಕಿದ್ರೆ ಗಂಟೆಯನ್ನು ಹಾಕ್ಕೊಂಡ್ರೆ ಆ ದೇವಸ್ಥಾನಕ್ಕೆ, ಈ ಸಿದ್ಧಿವಿನಾಯಕನ ದೇವಸ್ಥಾನಕ್ಕೆ ಹೋಗಿ ಗಂಟೆಯನ್ನು ಹರಕೆ ಮಾಡಿಕೊಂಡು ಬಂದರೆ ಮಾತು ಸ್ಪಷ್ಟ ಆಗ್ತದೆ ಅನ್ನುವಂತಹ ಚರ್ಚೆ ಬಂದಾಗ ಅವರು ಬಂದು ಈ ದೇವಸ್ಥಾನಕ್ಕೆ ಬಂದು ಗಂಟೆಯನ್ನು ಹರಕೆ ಮಾಡ್ಕೊಂಡು ಹೋಗ್ತಾರೆ. ಮಗನಿಗೆ ಮಾತು ಸ್ಪಷ್ಟ ಆಗ್ತದೆ. ಅದರ ನಂತರದಲ್ಲಿ ಪ್ರಥಮವಾಗಿ ಅವರು ಗಂಟೆಯನ್ನು ಹಾಕಿ ಹೋಗ್ತಾರೆ.
okay
ಯಾವುದೇ ಒಂದು ವಿಷಯ ಆದರೂ ಹಾಗೆ ಒಂದು ಒಬ್ಬರಿಗಿಂದ ಒಬ್ಬರಿಗೆ ಮಾತಿನ ಮುಖಾಂತರವಾಗಿ ಹರಡ್ತಾ ಹೋಗ್ತದೆ. ಅದೇ ರೀತಿಯಾಗಿ ಗಂಟೆಯನ್ನು ಅವ್ರು ಹರಕೆ ಮಾಡಿಕೊಂಡ್ರು ಅವ್ರದ್ದು ಕೆಲಸ ಆಯಿತು. ಅದೇ ರೀತಿಯಾಗಿ ಅವರ ನೆಂಟರಿಗೆ ಹಾಗೆ ಅವರ ರಾಜ್ಯದಲ್ಲೆಲ್ಲರಿಗೂ ಹೀಗೆ ಪ್ರಚಾರ ಮಾಡ್ತಾ ಮಾಡ್ತಾ ಅವರೇ ಈ ದೇವಸ್ಥಾನವನ್ನು ಕಟ್ಟಿಸಿದ್ದು. ನಮ್ಮ ಸ್ವರ್ಣವಲ್ಲಿ ಗುರುಗಳಿಂದ ಈ ಸ್ಥಾಪನೆಯಾಗಿರ್ತಕ್ಕಂಥ ಈ ಚಂದಗುಳಿ ಕ್ಷೇತ್ರವು ಇವತ್ತಿನ ದಿವಸ ಘಂಟೆ ಗಣಪತಿ ಅಂತಲೇ ಫೇಮಸ್ ಆಗಿದೆ.
okay
ಅದೇ ರೀತಿಯಾಗಿ ಇಲ್ಲಿ ಪ್ರಸಾದವನ್ನು ನೋಡ್ತಾರೆ.
okay
ಬೆಳಗ್ಗೆ 9ರಿಂದ 1 ಗಂಟೆಯ ತನಕ ಪ್ರಸಾದ ವೀಕ್ಷಣೆ ಅಂತಿರ್ತದೆ. ದೇವರ ಮುಡಿ ಪ್ರಸಾದವನ್ನು 2 ಬಿಳಿ ಹೂ 2 ಕೆಂಪು ಹೂವನ್ನು ಬಿಳಿ ಬಾಳೆ ಎಲೆಯಲ್ಲಿ ಕಟ್ಟಿರ್ತೇವೆ. ಅದನ್ನು ದೇವರಲ್ಲಿ ಏನು ಸಮಸ್ಯೆಗಳಿರ್ತದೆ ಅದಕ್ಕೆ ಪ್ರಾರ್ಥನೆಯನ್ನು ಮಾಡುವಂತಹದ್ದು. ಅದೇ ರೀತಿಯಾಗಿ ಆ ಕೊಡದೊಳಗೆ ಹಾಕಿರ್ತೇವೆ. ಆ ಕೊಡದಲ್ಲಿ ಹೂವನ್ನು ತೆಗೆಯುವಂತಹದ್ದು. ಬಿಳಿ ಹೂ ಬಂದರೆ ಸಮಸ್ಯೆಗೆ ಪರಿಹಾರ, ಅಥವಾ ಕೆಂಪು ಹೂ ಅಂತಂದರೆ ಆ ಸಮಸ್ಯೆಗೆ ಏನು ಕಾರಣ ಅಥವಾ ಏನು ಪರಿಹಾರ ಇದೆ ಅನ್ನುವಂತಹದ್ದನ್ನು ನಾವು ಈ ಜಾಗದಲ್ಲಿ ಹೇಳ್ತೇವೆ.
okay
ನಮ್ಮ ದೇವಸ್ಥಾನ ಸಮಯ 7:30ರಿಂದ 8:30 ಬೆಳಗ್ಗೆ ಅಭಿಷೇಕ. ಅದೇ ರೀತಿಯಾಗಿ 9:30ರಿಂದ ಮಧ್ಯಾಹ್ನ 1:30 ತನಕ ಪೂಜೆ ಪುನಸ್ಕಾರಗಳು ನಡೀತಾ ಇರ್ತವೆ. ಅದರ ನಂತರ 4 ಗಂಟೆಯಿಂದ ಸಂಜೆ 7 ಗಂಟೆ ತನಕ ಮತ್ತೆ ಪೂಜೆಗಳಿರ್ತವೆ. ಮಧ್ಯಾಹ್ನದಲ್ಲಿ 1:30ರಿಂದ 4 ಗಂಟೆ ತನಕ ಬಂದಿರ್ತದೆ ದೇವಸ್ಥಾನ. ವಿಶೇಷ ಅಂದರೆ ಸಂಕಷ್ಟಿಯೇ ವಿಶೇಷ.
okay
ಪ್ರತಿಯೊಂದು ಸಂಕಷ್ಟಿಗೂ ಬಹಳ ಜನ ಆಗ್ತಾರೆ, ಸಾವಿರಗಟ್ಟಲೆ ಜನ ಆಗ್ತಾರೆ.
okay.
ಸಂಕಷ್ಟಿಯೇ ವಿಶೇಷವಾದಂತಹ ನಮ್ಮ ದೇವಸ್ಥಾನಕ್ಕೆ ಸಂಕಷ್ಟಿಯೇ ವಿಶೇಷ ದಿನ.
ಸತೀಶ್ ಭಟ್ರು ಸ್ನೇಹಿತರು <laughs> ದೇವಸ್ಥಾನದಲ್ಲಿ ಸಿಕ್ಕಿದ್ರು, ಖುಷಿ ಆಯಿತು.
ನಾವು ಮೊದಲು ನಮಗೆ ಮದುವೆಯಾಗಿ 8 ವರ್ಷ ಆಗಿತ್ತು.
ಓಕೆ.
ಸೊ ಹೀಗಾಗಿ ಹೇಳ್ಕೊಂಡು ಹೋಗಿದ್ವಿ.
ಹಾಂ
ಅದಾದಮೇಲೆ ಮಗ ಹುಟ್ಟಿದ.
ಓಕೆ. ಹಾಂ ಹಾಂ ಹಾಂ.
ಹೀಗಾಗಿ ಇವಾಗ ಹರಕೆ ಒಪ್ಪಿಸುವ ಅಂತ ಬಂದೆ.
ಓ ನೈಸ್, ಖುಷಿ ವಿಚಾರ. <laughs> ನಂಬಿಕೆಗಳು ಅವೆಲ್ಲ.
ಹೌದು.
ಎಡಮುರಿ, ಬಲಮುರಿ, ಈ ಸಿದ್ಧಿ ವಿನಾಯಕ, ಈ ಥರ ಗಣಪತಿಯ ಇನ್ನೂ ಅಷ್ಟು ಅವತಾರಗಳು ಏನೇನಿದಾವೆ ಅದನ್ನೆಲ್ಲನೂ ನೋಡ್ಬೋದು. ಮತ್ತು ಈ ಮುದ್ರೆಯಲ್ಲೂ ಒಂದಿಷ್ಟು ಸಿಂಬಲ್ದು ತೋರಿಸಿದ್ದಾರೆ. ನೋಡಿದ್ರಲ್ಲ, ಇದಿಷ್ಟು ಸಿದ್ಧಿ ವಿನಾಯಕ ಅಂದರೆ ಘಂಟೆ ಗಣಪತಿ ದೇವಸ್ಥಾನದ ವಿಶೇಷತೆಗಳು. ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತು ಈ ಒಂದು ಸಿದ್ದಾಪುರ, ಸಿರ್ಸಿ, ಯಲ್ಲಾಪುರ ಈ ಕಡೆ ಯಾರಾದರೂ ಟ್ರಾವೆಲ್ ಮಾಡ್ತಿದ್ದಾರೆ ಅಥವಾ ಟ್ರಿಪ್ ಏನಾದರೂ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಸಾತೋಡಿ ಫಾಲ್ಸ್ ಇರ್ಬೋದು, ಮಾಗೋಡ್ ಫಾಲ್ಸ್ ಅಂತಿರ್ಬೋದು, ಜೇನುಕಲ್ ಬೆಟ್ಟ, ಸೊ ಈ ಥರ ಎಲ್ಲ ಈ ಒಂದು ದೇವಸ್ಥಾನಕ್ಕೂ ಸಹ ಹತ್ರನೇ ಬರುತ್ತೆ. ಸೊ ಇದೆಲ್ಲ ನೀವು ಲೊಕೇಶನ್ಗಳನ್ನ ಪ್ಲ್ಯಾನ್ ಇಟ್ಕೊಂಡು ಒನ್ ಡೇ ಟ್ರಿಪ್ ಥರ ಇಲ್ಲಿ ಈ ಕಡೆನೂ ಸರೌಂಡಿಂಗು ನೀವು ಕವರ್ ಮಾಡ್ಕೋಬೋದು. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಬಾಯ್ ಬಾಯ್.